ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ಸದಾ ಯಾವತ್ತೂ ಇರಲಿ. ಬಂಧುಗಳೇ, ಈ ದಿನ ತಾರೀಕು 4/5/2025 ರವಿವಾರ. ಈ ದಿನ ಉತ್ತರಾಯಣ ವಸಂತ ಋತು, ವಿಶ್ವವಸು ನಾಮ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನ ಈ ದಿನ. ಈ ದಿನ ಮಹಾನ್ ನಕ್ಷತ್ರ ಪುಷ್ಯ ನಕ್ಷತ್ರ ಇದೆ. ಈ ಪುಷ್ಯ ನಕ್ಷತ್ರ ಅಂತಕ್ಕಂಥದ್ದು, ಈ ನಕ್ಷತ್ರದಲ್ಲಿ ಅದು ಬೇರೆ ರವಿವಾರ ಬಂದಿರೋದ್ರಿಂದ ಎಷ್ಟು ತುಂಬ ಒಳ್ಳೆಯದು ಅಂತಂದರೆ, ಗಿಡಮೂಲಿಕೆಗಳನ್ನ ಅಂದರೆ ಪ್ರಕೃತಿಯಲ್ಲಿರ್ತಕ್ಕಂಥ ವಸ್ತುಗಳನ್ನ ನಾವು ತಗೊಂಬರ್ತಕ್ಕಂಥ ದಿನ ಈ ದಿನ. ಬ್ರಹ್ಮದಂಡೆ ಆಗಿರ್ಬೋದು, ಬಲಮುರಿ ಆಗಿರ್ಬೋದು, ಎಡಮುರಿ ಆಗಿರ್ಬೋದು, ಉತ್ತರಾಣಿ ಬೇರಾಗಿರ್ಬೋದು, ಚಂದನ ಆಗಿರ್ಬೋದು, ಯಾವ್ದಾರ ಒಂದು ಪದಾರ್ಥಗಳನ್ನ ದೈವಕ್ಕೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಒಂದು ತಗೊಂಬರ್ತಕ್ಕಂಥ ಒಂದು ಪುಷ್ಯ ನಕ್ಷತ್ರ, ಅದರಲ್ಲೂ ಭಾನುವಾರ ಬಿದ್ದಿರೋದ್ರಿಂದ ಪುಷ್ಯ ನಕ್ಷತ್ರ ತುಂಬ ಒಳ್ಳೆಯದು. ಈ ದಿನ ಶುಭ ಕಾಲ ಬಂದು 7:30ರಿಂದ 9 ಗಂಟೆವರೆಗೂ, ಮಧ್ಯಾಹ್ನ 1:30ರಿಂದ 3 ಗಂಟೆವರೆಗೂ ಒಳ್ಳೆ ಶುಭ ಕಾಲವಿದೆ ಬಂಧುಗಳೇ. ಈ ಕಾಲದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ದಯವಿಟ್ಟು. ಈಗ 12 ರಾಶಿ ಕಡೆ ಗಮನ ಕೊಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೈವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಸಲಹೆ ಸೂಚನೆಯನ್ನು ಕೊಡ್ತೀರಾ ಅಂದರೆ ಬೇರೆಯವರಿಗೆ ಗೈಡೆನ್ಸ್ ಮಾಡ್ತಕ್ಕಂಥದ್ದು, ನೀವು ಈ ರೀತಿ ಇರಿ, ಈ ರೀತಿ ಇರಿ ಅಂತ ಹೇಳ್ಬಿಟ್ಟು ಗೈಡೆನ್ಸ್ ಕೊಡ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಮಹತ್ವದವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬ ಚೆನ್ನಾಗಿದೆ. ಮಿಥುನ ರಾಶಿಯವರಿಗೆ ಉತ್ಸಾಹ ಭರಿತವಾಗಿರ್ತಕ್ಕಂಥ ದಿನ ಈ ದಿನ. ಲವಲವಿಕೆಯಾಗಿ ಉತ್ಸಾಹದಿಂದ ಕೂಡಿರ್ತಕ್ಕಂಥ ದಿನ ಈ ದಿನ. ಬಂಧುಗಳೇ, ಕಟಕ ರಾಶಿಯವರಿಗೆ ಪ್ರಯಾಣದ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬ ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ಎಲ್ಲಾದರೂ ಪ್ರಯಾಣ ಮಾಡ್ತಕ್ಕಂಥದ್ದು, ಒಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಈ ಥರ ಎಲ್ಲ ಇದೆ. ಸಿಂಹರಾಶಿಯವರಿಗೆ ನೀವು ಇವತ್ತೊಂದು ದಿನ ಏನಾದರೂ ಒಂದು ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ, ಅಂದರೆ ನಿಮಗೆ ಗೊತ್ತಿಲ್ಲದೆ ಇದ್ದಂಗೆ ಒಂದೇನೋ ಒಂದು ವಿಸ್ಮಯಕರ ಆಗಿರ್ತಕ್ಕಂಥ ಘಟನೆ ನಡೀತಕ್ಕಂಥ ದಿನ ಈ ದಿನ. ಕನ್ಯಾ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿದೆ. ತುಲಾ ರಾಶಿಯವರಿಗೆ ಅದೃಷ್ಟದ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬ ಚೆನ್ನಾಗಿದೆ ನಿಮಗೆ. ಸ್ವಲ್ಪ ಪ್ರಯತ್ನ ಪಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಒಂದು ಹಠ ಸಾಧಿಸ್ತೀರಿ, ಛಲವನ್ನು ಕಾಣ್ಕೊಳ್ತೀರಿ, ಏನೋ ಒಂದು ನಿಮ್ಮಲ್ಲಿ ಒಂದು ಹಠ ಷರತ್ತಿರ್ತಕ್ಕಂಥದ್ದು.
ಧನುಷ ರಾಶಿಯವರಿಗೆ ಈ ದಿನ ಧೈರ್ಯ ತುಂಬ ಚೆನ್ನಾಗಿ ಬರ್ತದೆ ನಿಮಗೆ. ಮುಂದೆ ಏನೇ ಕಷ್ಟಗಳು ಬಂದ್ರೂ ನಾನು ಎದುರಿಸ್ತೀನಿ ಅನ್ನೋ ಒಂದು ಧೈರ್ಯ, ಹಂಬಲ ನಿಮಗೆ ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ನಿಮಗೆ ಚೆನ್ನಾಗಾಗುತ್ತೆ. ಮಕರ ರಾಶಿಯವರಿಗೆ ಪ್ರತೀಕ್ಷೆ ಆಗ್ತಕ್ಕಂಥದ್ದು ಈ ದಿನ. ತುಂಬ ನೀವು ಕಷ್ಟವನ್ನು ಯಶಸ್ವಿಯನ್ನು ಕಾಣ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿದೆ. ಕುಂಭರಾಶಿಯವರಿಗೆ ನಿಮ್ಮ ಒಂದು ನಡತೆ ಒಳಗಡೆ ಒಂದು ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದು, ಸ್ವಲ್ಪ ಹುಷಾರಾಗಿರಿ. ಯಾವುದೇ ಕಾರಣಕ್ಕಾಗಲಿ ಸ್ವಲ್ಪ ದುಡುಕಿ ನಿರ್ಧಾರ ತಗೋಬೇಡಿ. ಮೀನರಾಶಿಯವರಿಗೆ ಜಯ ಕಟ್ಟಿಟ್ಟ ಬುತ್ತಿ ಈ ದಿನ, ತುಂಬ ಚೆನ್ನಾಗಿದೆ. ಸ್ವಲ್ಪ ಎಲ್ಲರನ್ನೂ ಹುಷಾರಾಗಿರಿ. ಎಲ್ಲ ರಾಶಿ ನಕ್ಷತ್ರದಲ್ಲಿರ್ತಕ್ಕಂಥ ಬಂಧುಗಳಿಗೂ ನಿಮ್ಮೆಲ್ಲರಿಗೂ ಒಳ್ಳೆಯದ ಮಾಡಲಿ. ಮಲೈ ಮಾದೇಶ್ವರ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉದೋ ಎಲ್ಲಮ್ಮ, ಉದೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.